ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಕನ್ನಡ ಸಾಹಿತ್ಯ ಚರಿತ್ರೆಯ ಆರಂಭಿಕ ಕಾಲಘಟ್ಟದ ಬಗ್ಗೆ 3 ಸಂಚಿಕೆಗಳಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನು ತಿಳ್ಕೊಂಡಿದ್ದೀವಿ. ಈ ವಿಷಯವಾಗಿನ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ತಗೊಂಬಂದಿದ್ದೀನಿ. ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ನಂತರದ ಕಾಲಘಟ್ಟಕ್ಕೆ ಹೋಗೋಣ, ಓಕೆನಾ? ಈ ಟಾಪಿಕ್ ಒಂದು ರೀತಿ ಫೌಂಡೇಶನ್, ಇದು ನೀಟಾಗಿ ಅರ್ಥ ಆಯಿತು ಅಂದರೆ ಮುಂದಿನ ಕಾಲಘಟ್ಟನೂ ನೀಟಾಗಿ ಅರ್ಥ ಆಗ್ಬಿಡುತ್ತೆ. ಈ ಪ್ರಶ್ನೆಗಳನ್ನೆಲ್ಲ ನಿನ್ನೆ ದಿನನೇ ಅಪ್ಲೋಡ್ ಮಾಡಿದ್ದೆ, ಉತ್ತರನೂ ಕಂಡ್ಕೊಂಡಿರ್ತೀರಾ. ನಮ್ಗೆ ಆಲ್ರೆಡಿ ಉತ್ತರ ಗೊತ್ತಾಗಿದೆ, ಮತ್ತೆ ಯಾಕೆ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಅಂದರೆ, ನೋಡಿ, ಇದೇ ಥರನೇ ನಾವು ಮತ್ತೆ ಹಳಗನ್ನಡ ಅಥವಾ ಪಂಪಯುಗದು ಮಾಡ್ತೀವಲ್ವಾ, ಆವಾಗ ಈ ಇನ್ಫಾರ್ಮೇಷನ್ ಮರ್ತೋಗೋ ಚಾನ್ಸಸ್ ಇರುತ್ತೆ. ನಿರಂತರವಾಗಿ ಅಧ್ಯಯನ ಮಾಡ್ತಾ ಇರಬೇಕಲ್ವ, ಯಾವುದಾದ್ರೂ ಒಂದು ನೆನಪಿರಬೇಕು ಅಂದರೆ. ಹಾಗಾಗಿ ಈ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಇವಾಗ ಡೀಟೇಲಾಗಿ ತಿಳ್ಕೊಂಡ್ವಿ ಅಂದರೆ ಮುಂದೆ ಯಾವಾಗಾದರೂ ನಮಗೆ ಸ್ವಲ್ಪ ಮರ್ತೋಯ್ತು ಅನ್ನೋ ಥರ ಇದ್ದಾಗ ಇದನ್ನು ನಾವು ಒಂದ್ಸತಿ ನೆನಪಿಸ್ಕೊಂಡ್ರು ಸಾಕು, ನಮಗೆ ಪಂಪ ಪೂರ್ವ ಯುಗದ್ದು ಯಾವ ಸಾಹಿತ್ಯ ಇತ್ತು, ಎಷ್ಟು ಜನ ಕವಿಗಳಿದ್ರು, ಅವ್ರ ಕೃತಿಗಳು ಯಾವುದು, ಮುಖ್ಯವಾಗಿ ಏನೆಲ್ಲ ಬೆಳವಣಿಗೆಗಳು ಆರಂಭ ಕಾಲಘಟ್ಟದಲ್ಲಿ ಆಯಿತು ಅಂತ ಗೊತ್ತಾಗುತ್ತಲ್ವಾ. ಸೊ ಹಾಗಾಗಿ ಮೊದಲನೇ ಪ್ರಶ್ನೆ, ಕನ್ನಡದ ಮೊದಲ ಶಾಸ್ತ್ರ ಗ್ರಂಥ ಡ್ಯಾಶ್ ಅಂತ ಕೊಟ್ಟಿದ್ದೀನಿ, ಯಾವುದು ಅಂತ ಅಂದ್ಕೊಳ್ಳಿ. ಕನ್ನಡದ ಮೊದಲ ಶಾಸ್ತ್ರ ಗ್ರಂಥ ಆಗಿರ್ಬೋದು, ಅಥವಾ ಆಧಾರ ಗ್ರಂಥ, ಅಥವಾ ಲಕ್ಷಣ ಗ್ರಂಥ, ಅಲಂಕಾರ ಗ್ರಂಥ, ಈ ಥರ ಏನೇ ಕೇಳಿದ್ರು ಅದಕ್ಕೆ ಕವಿರಾಜ ಮಾರ್ಗನೇ ಉತ್ತರ ಆಗಿರುತ್ತೆ. ಒಂದೊಂದ್ಸಲ ಹಿಂಗೂ ಕೇಳ್ತಾರೆ, ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಕೃತಿ ಯಾವುದು ಅಂತ ಕೇಳ್ತಾರೆ, ಅದಕ್ಕೂ ಉತ್ತರ ಕವಿರಾಜ ಮಾರ್ಗನೇ ಆಗಿರುತ್ತೆ. ಸಂಸ್ಕೃತದ ಕವಿಯಾಗಿರುವಂಥ ದಂಡಿ ಬರೆದಿರೋ ಕಾವ್ಯಾದರ್ಶ ಕೃತಿಯ ಸ್ವತಂತ್ರ ಅನುವಾದ ಕವಿರಾಜ ಮಾರ್ಗ. ಇದರಲ್ಲಿ ಒಟ್ಟು 3 ಪರಿಚ್ಛೇದಗಳು ಬರ್ತದೆ. ದೋಷಾನುವರ್ಣ ನಿರ್ಣಯ, ಶಬ್ದಾಲಂಕಾರ ವರ್ಣ ನಿರ್ಣಯ, ಅರ್ಥಾಲಂಕಾರ ವರ್ಣ ನಿರ್ಣಯ, ಈ ತರ 3 ಪರಿಚ್ಛೇದಗಳು ಬರ್ತವೆ. ಈ 3 ಪರಿಚ್ಛೇದಗಳಲ್ಲಿ ಮೂರನೇ ಪರಿಚ್ಛೇದ ಆಗಿರೋ ಅರ್ಥಾಲಂಕಾರ ವರ್ಣ ನಿರ್ಣಯ ಇದೆಯಲ್ವಾ, ಇದು ದಂಡಿಯ ಕಾವ್ಯಾದರ್ಶದ ಹೆಚ್ಚಿನ ಪಾಲು ಅನುಕರಣೆ ಆಗಿದೆ. ಹಾಗಾಗಿ ಇದನ್ನ ದಂಡಿ ಕೃತಿಯ ಅನುವಾದ ಅಂತ ಹೇಳ್ತಾರೆ. ಅದು ಸ್ವತಂತ್ರ ಅನುವಾದ. ಕೃತಿಯ ಕರ್ತೃ ಯಾರು? ಶ್ರೀ ವಿಜಯ ಅಂತ ಗೊತ್ತಿದೆ. ಶ್ರೀ ವಿಜಯನೇ ಕವಿರಾಜ ಮಾರ್ಗದ ಕರ್ತೃ ಅಂತ ಮೊಟ್ಟ ಮೊದಲ ಬಾರಿಗೆ ಹೇಳಿದ್ಯಾರು ಅಂದರೆ ದುರ್ಗಸಿಂಹ ತನ್ನ ಪಂಚತಂತ್ರ ಕೃತಿಯಲ್ಲಿ ಮೊದಲ ಬಾರಿಗೆ ಶ್ರೀ ವಿಜಯರ ಕವಿರಾಜ ಮಾರ್ಗ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ದುರ್ಗಸಿಂಹನೇ ಪ್ರಥಮ ಬಾರಿಗೆ ಹೇಳ್ದಂಗಾಯ್ತು. ಹಾಗಿದ್ರೆ ನೃಪತುಂಗ ಯಾರು? ನೃಪತುಂಗ ರಾಷ್ಟ್ರಕೂಟರ ದೊರೆ, ಅಮೋಘ ವರ್ಷ ನೃಪತುಂಗ. ಅವರು ಶ್ರೀ ವಿಜಯನಿಗೆ ಆಶ್ರಯ ನೀಡಿದ್ರು. ಕವಿ ಪಂಡಿತನಾಗಿರೋ ಶ್ರೀ ವಿಜಯ ನೃಪತುಂಗನ ಆಶ್ರಯದಲ್ಲಿನೇ ಕವಿರಾಜ ಮಾರ್ಗ ಕೃತಿಯನ್ನು ರಚನೆ ಮಾಡಿದ್ದಾರೆ ಅನ್ನೋದು ಇದೇ ಕೃತಿಯಿಂದ ನಮಗೆ ಗೊತ್ತಾಗುತ್ತೆ. ಸರಿ, ಈ ಪ್ರಶ್ನೆ ಮೊದಲನೇ ಪ್ರಶ್ನೆಗೆ ಇಷ್ಟು ಉತ್ತರ ಸಾಕು. ಕವಿರಾಜ ಮಾರ್ಗ ಮತ್ತು ವಡ್ಡಾರಾಧನೆ ಕೃತಿ ಇಟ್ಕೊಂಡು ಅಲ್ಲಿ ಬರುವಂತಹ ಪ್ರಮುಖ ಸೆಂಟೆನ್ಸಲ್ಲಿ ಪ್ರಶ್ನೆಗಳನ್ನ ಫ್ರೇಮ್ ಮಾಡೋಣ ನೆಕ್ಸ್ಟ್ ಇನ್ನೊಂದು ಸಂಚಿಕೆಯಲ್ಲಿ. ಇವಾಗ ತುಂಬ ಲೆಂತಿ ಆಗಿಬಿಡುತ್ತಲ್ವ, ಹಾಗಾಗಿ ಇಷ್ಟೇ ಸಾಕು. ಎರಡನೇ ಪ್ರಶ್ನೆ, ಗ್ರೀಕ್ ಪ್ರಹಸನದಲ್ಲಿ ದೊರೆತ ಕನ್ನಡ ಪದಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತ ಇದೆ. ಗ್ರೀಕ್ ಪ್ರಹಸನದಲ್ಲಿ ದೊರೆತಿರುವಂಥ ಕನ್ನಡ ಪದಗಳು ದೀನಾರ್ ಮತ್ತು ದಮ್ಮಾರ. ದೀನಾರ್ ಮತ್ತು ದಮ್ಮಾರ. ಈಜಿಪ್ಟ್ ದೇಶದ ನೈಲ್ ನದಿಯ ದಕ್ಷಿಣ ಭಾಗದಲ್ಲಿ ಸಂಶೋಧನೆ ಮಾಡಿದಾಗ ಅಲ್ಲಿ ಆಕ್ಸಿರಿಂಕಸ್ ಪ್ಯಾಪರೈ ಅನ್ನೋ ಗ್ರೀಕ್ ಪ್ರಹಸನ ಸಿಗುತ್ತೆ. ಆ ಗ್ರೀಕ್ ಪ್ರಹಸನದಲ್ಲಿ ಕನ್ನಡದ ಪದ ದೀನಾರ್ ಮತ್ತು ದಮ್ಮಾರ ಅಂತ ಇತ್ತು ಅನ್ನೋದನ್ನ ಗೋವಿಂದಪ್ಪಯ್ಯವರು ಹೇಳ್ತಾರೆ. ಇದು ಒಂದು ಪಕ್ಷ ನಿಜನೇ ಆಗಿತ್ತು ಅಂತಂದರೆ ನಮ್ಮ ಕನ್ನಡ ಸಾಹಿತ್ಯ ಸುಮಾರು ಕ್ರಿಸ್ತ ಶಕ 2ನೇ ಶತಮಾನಕ್ಕೂ ಹಿಂದೆನೇ ಇತ್ತು ಅಂತ ಅರ್ಥ ಆಗ್ತಾ ಇತ್ತು. ಆದರೆ ಮತ್ತೆ ಗೋವಿಂದಪ್ಪಯ್ಯವರು ಹೇಳ್ತಾರೆ, ಬಹುಶಃ ಗ್ರೀಕ್ ವ್ಯಾಪಾರಿಗಳಿಂದ ಈ ಕನ್ನಡ ಪದವನ್ನು ಕೇಳಿಸ್ಕೊಂಡು ಬರೆದಿರ್ಬೋದೇನೋ ಅಂತಲೂ ಸಹ ಅವ್ರು ಹೇಳ್ತಾರೆ. ಈ ವಾದ ವಿವಾದಗಳೇನೇ ಇದ್ರೂ ಈ ಗ್ರೀಕ್ ಪ್ರಹಸದಲ್ಲಿ ಸಿಕ್ಕಿರುವಂಥ ಕನ್ನಡ ಪದಗಳು ದೀನಾರ್ ಮತ್ತು ದಮ್ಮಾರ ಅನ್ನೋದು ಗೊತ್ತಾಗಿದೆ. ಮೂರನೇ ಪ್ರಶ್ನೆ, ಗಾಥಾ ಸಪ್ತಸತಿ ಕೃತಿ ಯಾವ ಭಾಷೆಯಲ್ಲಿದೆ ಅಂತ ಕೇಳಿದರೆ, ಗಾಥಾ ಸಪ್ತಸತಿ ಕೃತಿಯ ಕರ್ತೃ ಯಾರು? ಹಾಲ ರಾಜ. ಅವರು ಯಾವ ವಂಶದ ರಾಜ ಆಗಿದ್ರು? ಶಾತವಾಹನ ರಾಜ ಆಗಿದ್ರು. ಹಾಲ ತನ್ನನ್ನು ತಾನು ಕುಂತಳ ಜನಪದೇಶ್ವರ ಅಂತಲೂ ಸಹ ಕರ್ಕೊಂಡಿದ್ದಾರಂತೆ. ಗಾಥಾ ಸಪ್ತಸತಿ ಪ್ರಾಕೃತ ಪದ್ಯ ಕಾವ್ಯ ಅಂತಲೂ ಸಹ ಕರೀತಾರೆ, ಪ್ರಾಕೃತ ಭಾಷೆಯ ಪದ್ಯ ಕಾವ್ಯ. ಹಾಗೆ ನಾಲ್ಕನೇ ಪ್ರಶ್ನೆ ನೋಡಿ, ಪೊಟ್ಟ ಪೆಟ್ಟು ಎಂಬುದರ ಅರ್ಥ. ಪೊಟ್ಟ ಪೆಟ್ಟು ಒಂದು ನಾಮಪದ ಇದೆ, ಮತ್ತೊಂದು ಧಾತು ಇದೆ. ಇವು ಕೂಡ ಗಾಥಾ ಸಪ್ತಸತಿಯಲ್ಲೇ ಇರುವಂತಹ ಕನ್ನಡ ಪದಗಳು. ಪೊಟ್ಟ ಅಂತಂದರೆ ಹೊಟ್ಟೆ ಅನ್ನೋ ಅರ್ಥ ಬರುತ್ತೆ, ಪೆಟ್ಟು ಅಂದರೆ ಹೊಡೆ ಅಂತ ಅರ್ಥ ಬರುತ್ತೆ. ಇನ್ನೊಂದು ಏನಿದೆ ನಾಮಪದದಲ್ಲಿ ತುಪ್ಪ ಅಂತ ಬರುತ್ತೆ. ಪೆಟ್ಟು ಜೊತೆಗೆ ತೀರ್ ಅನ್ನೋದು ಇದೆ ಅಲ್ವಾ, ತೀರ್ ಅಂದರೆ ಶಕ್ಯನಾಗು ಅನ್ನೋ ಧಾತು. ಪೆಟ್ಟು ತೀರ್ ಇವೆರಡು ಧಾತುಗಳು, ಪೊಟ್ಟ ತುಪ್ಪ ಇವು ನಾಮಪದಗಳು. ಹಾಲರಾಜ ಏನು ಮಾಡಿದ್ದಾರೆ, ಪ್ರಾಕೃತ ಭಾಷೆಯಲ್ಲಿ ಗಾಥಾ ಸಪ್ತಸತಿ ಬರೆದಿದ್ದಾರಲ್ವ, ನಾಮಪದ ಕನ್ನಡದಲ್ಲಿ ಯಾವ ಥರ ಇದೆಯೋ ಈ ಪೊಟ್ಟ ತುಪ್ಪ ಅನ್ನೋದನ್ನ ಅದೇ ರೀತಿ ತಗೊಂಡಿದ್ದಾರೆ. ಆದರೆ ಧಾತುವನ್ನು ತನ್ನ ಭಾಷೆಗೆ ಒಗ್ಗುವಂಥ ರೀತಿಯಲ್ಲಿ ಬಳಕೆ ಮಾಡ್ಕೊಂಡಿದ್ದಾರೆ. ಇದರಿಂದ ಏನು ಗೊತ್ತಾಗ್ತಾ ಇದೆ, ಯಾವುದೇ ಒಂದು ಭಾಷೆ ತನಗಿಂತ ಸಮೃದ್ಧವಾಗಿರುವಂಥ ಭಾಷಾ ಸಂಪತ್ತಿನಿಂದನೇ ಕೆಲವೊಂದು ಪದಗಳನ್ನ ಎರವಲಾಗಿ ಪಡ್ಕೊಳ್ಳುತ್ತೆ ಹೊರತು ತನಗಿಂತ ಕಮ್ಮಿ ಇರುವಂತಹ ಅಥವಾ ಕಡಿಮೆ ಭಾಷಾ ಸಂಪತ್ತುಳ್ಳ ಭಾಷೆಯಿಂದ ಶಬ್ದಗಳನ್ನು ಅಥವಾ ಪದಗಳನ್ನು ಸ್ವೀಕಾರ ಮಾಡೋದಿಲ್ಲ. ಹಾಗಾಗಿ ಪ್ರಾಕೃತಕ್ಕೂ ನಮ್ಮ ಕನ್ನಡ ತುಂಬಾ ಸಮೃದ್ಧಿಯನ್ನು ಹೊಂದಿತ್ತು ಅಂತ ಈ ಮೂಲಕ ಗೊತ್ತಾಗುತ್ತೆ. ನಮ್ಮ ಕನ್ನಡ ಸಾಹಿತ್ಯ ಅಥವಾ ನಮ್ಮ ಕನ್ನಡ ಭಾಷೆ 1 ಅಥವಾ 2ನೇ ಶತಮಾನಕ್ಕಿಂತಲೂ ಮುಂಚೆನೇ ಕಾವ್ಯ ರೂಪದಲ್ಲಿ ಸಾಹಿತ್ಯ ರಚನೆ ಆಗಿತ್ತು ಅಂತ ಈ ಮೂಲಕ ಅರ್ಥ ಆಗುತ್ತಲ್ವಾ. ಸರಿ, ನೆಕ್ಸ್ಟ್ ಪ್ರಶ್ನೆ, ಆರ್ ನರಸಿಂಹಾಚಾರ್ಯರು ಬರೆದ ಕೃತಿ ಯಾವುದು ಅಂತ ಇದೆ. ಆರ್ ನರಸಿಂಹಾಚಾರ್ಯ ಅವರು ಬರೆದಿರುವಂಥ ಕೃತಿ ಕರ್ನಾಟಕ ಕವಿಚರಿತೆ. ಈ ಕೃತಿ ಒಟ್ಟು 3 ಸಂಪುಟಗಳಲ್ಲಿ 1907, 1919 ಮತ್ತು 1929ರಲ್ಲಿ ಬಿಡುಗಡೆಯಾಗಿದೆ ಕವಿಚರಿತೆ ಅನ್ನೋ ಕೃತಿ. ಈ ಕೃತಿ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಗೆ ವಿಪುಲವಾದಂಥ ಸಾಮಗ್ರಿಯನ್ನು ಮೊಟ್ಟ ಮೊದಲ ಬಾರಿಗೆ ಒದಗಿಸ್ಕೊಡುತ್ತೆ. ಯಾವುದು? ಆರ್ ನರಸಿಂಹಾಚಾರ್ಯರು ಬರೆದಿರುವಂತಹ ಕರ್ನಾಟಕ ಕವಿಚರಿತೆ ಅನ್ನೋ ಕೃತಿ. ಇದೇ ಕೃತಿ ನಂತರ ಬಂದಿರುವಂತಹ E.P. Rice ಅವರು, ಕಿಟೆಲ್ ಅವರು, ದೊರೆಸ್ವಾಮಿ ಅಯ್ಯಂಗಾರು, ತೀರ್ಥ ಶರ್ಮಾ ಇವರಿಗೆಲ್ಲ ಒಂದು ಮಾದರಿನೇ ಆಯಿತು. ಜೊತೆಗೆ ಇಲ್ಲಿ ರಂಶ್ರೀ ಮುಗುಳಿಯವ್ರ ಕಾಲಘಟ್ಟದಲ್ಲಿ ಅವ್ರಿಗೂ ಹಿಂದೆ ಕೆಲ ಕವಿಗಳು ಕನ್ನಡ ಸಾಹಿತ್ಯದ ಬಗ್ಗೆ ಕೆಲಸ ಮಾಡಿದ್ರಲ್ವ, ಅವ್ರು ಮಾಡಿರುವಂಥ ಬುಕ್ಸ್ಗಳನ್ನೆಲ್ಲ ಓದ್ಬಿಟ್ಟು ಸಮರೈಸ್ ಮಾಡಿಕೊಂಡು ತನ್ನ ಅನಿಸಿಕೆಗಳ ಮೂಲಕ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಬುಕ್ಸ್ ತೊಗೊಂಬರ್ತಾರೆ. ಅಂದರೆ ಅವ್ರು ಹೇಳಿರುವಂತಹ ಮಹತ್ವಪೂರ್ಣ ಅಂಶಗಳನ್ನು ಇಲ್ಲಿ ಇನ್ಕ್ಲೂಡ್ ಮಾಡ್ಕೊತಾರೆ. ಹಾಗಾಗಿ ರಂಶ್ರೀ ಮುಗುಳಿಯವ್ರ ಕೃತಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿನ ನಾವು ಪಡ್ಕೊಬೋದು. ಆರಂಭಿಕ ಕಾಲಘಟ್ಟದಲ್ಲಿ ಬಂದಿರೋ ಕೆಲವೊಂದಿಷ್ಟು ಕವಿಗಳ ಕೃತಿಗಳನ್ನ ನಾವು ನೆನಪಲ್ಲಿಟ್ಕೊಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ತಿಳ್ಕೊಂಡ್ವಿ ಆರ್ ನರಸಿಂಹಾಚಾರ್ಯ ಅವರು ಬರೆದಿರೋ ಕವಿ ಚರಿತೆ.
ಕಿಟೆಲ್ ಅವರ ಕನ್ನಡ ಇಂಗ್ಲಿಷ್ ಬೃಹತ್ಕೋಶ, DLN ಅವರ ಸಾಹಿತ್ಯ ಚರಿತ್ರೆಯ ಸ್ವರೂಪ, ರಂಶ್ರೀ ಮುಗುಳಿ ಅವರ ಕನ್ನಡ ಸಾಹಿತ್ಯ ಚರಿತ್ರೆ, ಕೀರ್ತಿನಾಥ ಕುರ್ತಕೋಟಿಯವರ ಕನ್ನಡ ಸಾಹಿತ್ಯ ಸಂಗಾತಿ, ತಸು ಶಾಮರಾಯರ ಜನಪ್ರಿಯ ಕನ್ನಡ ಸಾಹಿತ್ಯ. ಈ ಥರ ಎಲ್ಲ ಕೃತಿಗಳನ್ನ ಒಂದು ಸ್ವಲ್ಪ ನೆನಪಲ್ಲಿ ಇಟ್ಕೊಬೇಕಾಗುತ್ತೆ, ಓಕೆನಾ? ಮುಂದಿನ ಪ್ರಶ್ನೆ, ಪಂಪನ ಗುರು ಡ್ಯಾಶ್ ಅಂತ ಇದೆ. ನೋಡಿ, ಪಂಪನ ಗುರು ಯಾರು? ದೇವೇಂದ್ರ ಮುನಿಗಳು, ಹೌದಲ್ವಾ? ಇವರ ಗುರು ಯಾರು? ಗುಣನಂದಿ. ಗುಣನಂದಿಯ ಬಗ್ಗೆ ಶ್ರವಣಬೆಳಗೊಳದ ಶಾಸನಗಳಿಂದ ಕೆಲವೊಂದಿಷ್ಟು ಮಾಹಿತಿಗಳು ಸಿಗ್ತವೆ. ಈತ ಒಬ್ಬ ಪಂಡಿತ ಆಗಿದ್ದರು, ಯತಿಗಳಾಗಿದ್ದರು, ಸಾಹಿತ್ಯ ವಿದ್ಯಾಪತಿಗಳು ಆಗಿದ್ರು ಅಂತ ಗೊತ್ತಾಗುತ್ತೆ. ಇಲ್ಲೇ ನಮಗೆ ಗೊತ್ತಾಗೋದು ಪಂಪನ ಗುರುವಿಗೆ ಗುರುವಾಗಿದ್ದವರು ಈ ಗುಣನಂದಿ ಅಂತ. ಗುಣನಂದಿಯ ಶಿಷ್ಯ ಯಾರು? ದೇವೇಂದ್ರ ಮುನಿ. ದೇವೇಂದ್ರ ಮುನಿಯ ಶಿಷ್ಯ ಯಾರು? ನಮ್ಮ ಆದಿಕವಿ ಪಂಪ. ಮುಂದಿನ ಪ್ರಶ್ನೆ, ಭಗವಾನ್ ಗುಣನಂದಿ ಎಂದು ಹೇಳಿದ್ಯಾರು ಅಂತ ಕೇಳಿದ್ದಾರೆ. ನೋಡಿ, ಇದೇ ಪಂಪನ ಗುರುವಿನ ಗುರುವಾಗಿರೋ ಗುಣನಂದಿಯ ಬಗ್ಗೆ ಮತ್ತೊಬ್ಬ ಮಹಾವ್ಯಾಕರಣಕಾರ ಆಗಿರೋರು ಭಗವಾನ್ ಗುಣನಂದಿ ಅಂತ ಗೌರವಯುತವಾಗಿ ಸಂಬೋಧಿಸಿದ್ದಾರೆ. ಯಾರವರು ಅಂದರೆ ಭಟ್ಟಾಕಳಂಕ ಅನ್ನೋ ವ್ಯಾಕರಣಕಾರ. ಮುಂದಿನ ಪ್ರಶ್ನೆ, ಪುಷ್ಪದಂತ ಪುರಾಣ ಕೃತಿಯ ಕರ್ತೃ ಯಾರು? ಪುಷ್ಪದಂತ ಪುರಾಣ ಕೃತಿಯನ್ನು ಬರೆದಿರೋದು ಯಾರು? ಒಂದನೇ ಗುಣವರ್ಮನ, ಎರಡನೇ ಗುಣವರ್ಮನ? ಎರಡನೇ ಗುಣವರ್ಮ, ಹೌದಲ್ವಾ? ಒಂದನೇ ಗುಣವರ್ಮ ಬರೆದಿರುವಂಥ ಕೃತಿಗಳು ಶೂದ್ರಕ ಮತ್ತು ಹರಿವಂಶ ಅನ್ನೋ ಗ್ರಂಥಗಳು. ಇವರು ಸುಮಾರು 900ರಲ್ಲಿದ್ದಂತಹ ಕವಿಗಳು ಅಂತ ಗೊತ್ತಾಗುತ್ತೆ. ಯಾರು? ಒಂದನೇ ಗುಣವರ್ಮ. ಹಾಗಿದ್ರೆ ಎರಡನೇ ಗುಣವರ್ಮ ಯಾವಾಗಿದ್ರು? 12ನೇ ಶತಮಾನದ ಪೂರ್ವಾರ್ಧದಲ್ಲಿ ಎರಡನೇ ಗುಣವರ್ಮ ಕಾಣಿಸ್ಕೊಂತಾರೆ. ಅವರು ಬರೆದಿರೋದು ಪುಷ್ಪದಂತ ಪುರಾಣ ಅನ್ನೋ ಚಂಪು ಕೃತಿಯನ್ನು. ಸರಿ, ಮುಂದಿನ ಪ್ರಶ್ನೆ, ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಎಂದು ಉಲ್ಲೇಖ ಇರುವುದು ಡ್ಯಾಶ್. ಯಾವ ಕೃತಿಯಲ್ಲಿ ಉಲ್ಲೇಖ ಇದೆ ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಅಂತ? ಅದ್ಯಾವುದು ಅಂದರೆ ನಯಸೇನ ಬರೆದಿರುವಂತಹ ಧರ್ಮಾಮೃತ ಕೃತಿಯಲ್ಲಿ ಅಸಗ ಮತ್ತು ಪೊನ್ನ ಕವಿಯ ಜೊತೆಗೆ ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಅಂತ ಹೇಳ್ಕೊಂಡಿದ್ದಾರೆ. ಈ ಥರದಲ್ಲಿ ಎಕ್ಸಾಮಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಅದೇನು ಅಂದರೆ ಇಲ್ಲಿ ನೋಡಿ, ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಇದು ಯಾವ ಕೃತಿಯಲ್ಲಿ ಉಲ್ಲೇಖ ಆಗಿದೆ ಅಂತ ಕೇಳ್ಬೋದು. ಇವಾಗ ಗೊತ್ತಾಯಿತು ಧರ್ಮಾಮೃತದಲ್ಲಿ ಅಂತ. ಆದರೆ ಗುಣನಂದಿಯ ತೋಂಡು ಇದು ಯಾವ ಕೃತಿಯಲ್ಲಿ ಉಲ್ಲೇಖ ಆಗಿದೆ ಅಂತಂದರೆ ಯಾವ್ದು ಬರೀತೀರಾ? ಮಲ್ಲಿಕಾರ್ಜುನ ಬರೆದಿರೋ ಸೂಕ್ತಿ ಸುಧಾರಣವನ ಕೃತಿಯಲ್ಲಿ ಪಂಪನ ಗುಣಂ, ಗುಣನಂದಿಯ ತೋಂಡು, ಜನ್ನನ ದೇಸೆ, ನೆಲೆಸಿರುಪುವಿ ಸುಕೋವಿ ಮಲ್ಲನ ಕಾವ್ಯ ವಿಳಾಸ ಗೇಹದೋಳ್ ಅಂತ ಉಲ್ಲೇಖ ಇದೆಯಲ್ವಾ, ಅದು ಬರೆದಿರೋದು ಮಲ್ಲಿಕಾರ್ಜುನ ಕವಿ. ಇಲ್ಲಿ ಎರಡಕ್ಕೂ ಒಂದು ಸಿಮಿಲಾರಿಟಿ ನೋಡ್ಕೊಳ್ಳಿ. ಇದನ್ನು ನಾನು ನೆನಪಲ್ಲಿ ಇಟ್ಕೊಂಡಿರೋದು, ನಿಮಗೂ ಇದು ಯೂಸ್ ಆಗ್ಬೋದು. ಗುಣನಂದಿ ಅಂತ ಬಂತು ಅಂದರೆ ಅದು ಮಲ್ಲಿಕಾರ್ಜುನ ಹೇಳಿರೋದು. ಇಲ್ಲಿ ನಂದಿ ಇದೆಯಲ್ವಾ, ನಂದಿ, ನಂದಿ ಯಾರ ವಾಹನ? ಪರಮೇಶ್ವರನ ವಾಹನ. ಅವನಿಗೆ ಮಲ್ಲಿಕಾರ್ಜುನ ಅಂತಲೂ ಸಹ ಕರಿತೀವಿ. ಹಾಗಾಗಿ ಗುಣನಂದಿ ಅಂತ ಬಂತು ಅಂದರೆ ಅದು ಮಲ್ಲಿಕಾರ್ಜುನ ಕವಿ ಅವರ ಕೃತಿ ಸೂಕ್ತಿ ಸುಧಾರಣವ, ಇದು ನೆನಪಾಗ್ಬಿಡುತ್ತೆ. ಗುಣನಂದಿ ಅಂತಂದರೆ ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವದಲ್ಲಿ ಈ ಥರ ವಿವರಣೆ ಇದೆ ಅಂತ. ಅದೇ ಇಲ್ಲಿಗೆ ಬನ್ನಿ, ಗುಣವರ್ಮನ ಜಾಣ್, ಇದು ನೆನ್ಪಿಟ್ಕೊಬೇಕು ಅಂದರೆ ಗುಣವರ್ಮ, ಧರ್ಮಾಮೃತದಲ್ಲಿ ಧರ್ಮ, ವರ್ಮ, ಧರ್ಮ, ಇದನ್ನು ನೆನ್ಪಿಟ್ಕೊಂಬಿಡಿ. ವರ್ಮ, ಧರ್ಮ, ಗುಣವರ್ಮ, ಧರ್ಮಾಮೃತ. ಈ ಕನ್ನಡದಲ್ಲಿ ಕನ್ಫ್ಯೂಸ್ ಆಗೋ ಥರ ಪ್ರಶ್ನೆಗಳು ಬರೋದಿಲ್ಲ. ಇಲ್ಲಿ ಕೇಳ್ತಾರೆ ಹೆಂಗೆ, ಗುಣವರ್ಮನ ಜಾಣ್ ತನ್ನಲ್ಲಿ ನೆಲೆಸಲಿ ಎಂದ ಕವಿ ಯಾರು ಅಂತ ಕೇಳ್ಬೋದು. ನಮಗೆ ಧರ್ಮಾಮೃತ ಗೊತ್ತಿದೆ ಅಂದರೆ ಖಂಡಿತವಾಗ್ಲೂ ಅದು ಬರೆದಿರೋದು ನಯಸೇನ ಅಂತ ಗೊತ್ತಾಗೇ ಆಗುತ್ತೆ. ನಯಸೇನ ಕವಿ ಹೇಳಿರೋದು ಅಂತ ಆರಾಮಾಗಿ ಹೇಳ್ಬೋದು. ಹಾಗಾಗಿ ಇಲ್ಲಿ ಧರ್ಮವರ್ಮ ಅಂತ ನೆನ್ಪಿಟ್ಕೊಂಡ್ಬಿಟ್ರೆ ಅದು ಹೇಳಿರೋದು ನಯಸೇನ ಅಂತಲೇ ಗೊತ್ತಾಗುತ್ತೆ. ಅಲ್ಲಿ ಗುಣನಂದಿ, ನಂದಿ ಅಂದರೆ ಮಲ್ಲಿಕಾರ್ಜುನ, ಅವ್ನು ಬರೆದಿರೋದು ಸೂಕ್ತಿ ಸುಧಾರಣವನ್ನೋ ಕೃತಿ. ಓಕೆನಾ? ಆಮೇಲೆ ಈ ಟ್ರಿಕ್ಸ್ ಎಲ್ಲ ವರ್ಕ್ ಆಗೋದು ಯಾವಾಗ ಅಂತಂದರೆ ನಮಗೆ ಸಂಪೂರ್ಣವಾಗಿ ವಿಷಯ ಗೊತ್ತಿದ್ದಾಗ ಈ ಥರ ಟ್ರಿಕ್ಸ್ ಇಟ್ಕೊಬೋದು. ನಮ್ಗೆ ವಿಷಯನೇ ಗೊತ್ತಿಲ್ಲ ಟ್ರಿಕ್ಸ್ ಇಟ್ಕೋತೀವಿ ಅಂತಂದರೆ ಗೊತ್ತಾಗೋದಿಲ್ಲ. ಇವಾಗ ಗುಣನಂದಿ ಅಂತ ಹೇಳ್ಬಿಟ್ಟೆ ಅದು ಮಲ್ಲಿಕಾರ್ಜುನ. ಗುಣನಂದಿಯ ಯಾವ ವಿಷಯ ಏನನ್ನ ಹೇಳಕ್ಕೆ ಕೊಟ್ಟಿದ್ದಾರೆ ಮಲ್ಲಿಕಾರ್ಜುನ? ಪ್ರಶ್ನೆ ಹಿಂಗೂ ಆಗ್ಬೋದು. ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರಣವದಲ್ಲಿ ಗುಣನಂದಿಯ ಡ್ಯಾಶ್ ನೆಲೆಸುವಿರ್ಪುವಿ ಸುಕವಿಮಲ್ಲನ ಕವಿತಾ ವಿಳಾಸ ಗೇಹದೊಳ್ ಈ ಥರ ಕೇಳಿದಾಗ ಗುಣನಂದಿಯ ಏನನ್ನ ಅವರು ಹೇಳ್ತಾ ಇದ್ದಾರೆ, ಯಾವ ವಿಷಯವನ್ನು ಹೊಗಳಿ ಬರೀತಾ ಇದ್ದಾರೆ, ತೋಂಡು ಅನ್ನೋದು ನೆನಪಿರ್ಬೇಕಲ್ವ ನಮಗೆ. ಹಾಗಾಗಿ ಸಂಪೂರ್ಣ ವಿಷಯ ಗೊತ್ತಿರಬೇಕು ನಮಗೆ. ಜೊತೆಗೆ ಗುಣನಂದಿಯನ್ನು ಮತ್ತೊಬ್ಬ ಕವಿನೂ ಹೊಗಳಿದ್ದಾರೆ. ಯಾರು ಹೇಳಿ? ನಂಜುಂಡ ಕವಿ ತನ್ನ ಕುಮಾರರಾಮ ಕಥೆಯಲ್ಲಿ ಇಂಪು ಪಡೆದ ಕವಿತಾ ರಸಲಹರಿಯ ಸೊಂಪು ಅಂತ ಹೊಗಳಿದ್ದಾರೆ. ಸರಿ, ಮುಂದಿನ ಪ್ರಶ್ನೆ, ಗಜಾಷ್ಟಕ ಕೃತಿ ಏನೆಂದು ಪ್ರಸಿದ್ಧವಾಗಿದೆ? ಗಜಾಷ್ಟಕ ಕೃತಿಯ ಕರ್ತೃ ಯಾರು? ಸೈಂಗೊಟ್ಟಿ ಶಿವಮಾರ. ಅವರು ಯಾವ ರಾಜವಂಶಕ್ಕೆ ಸೇರಿದವರು? ಗಂಗವಂಶಕ್ಕೆ ಸೇರಿದವರಲ್ವಾ? ಈ ಕೃತಿ ಒನಕೆವಾಡು ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಯಾವುದು? ಗಜಾಷ್ಟಕ ಅನ್ನೋ ಕೃತಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಕವಿರಾಜ ಮಾರ್ಗ ಕೃತಿಯ ಆಕರ ಗ್ರಂಥ. ಉತ್ತರ ಗೊತ್ತೇ ಇದೆ, ದಂಡಿಯ ಕಾವ್ಯಾದರ್ಶ ಕೃತಿ, ಸಂಸ್ಕೃತ ಭಾಷೆದಿದು. ಮತ್ತು ಇದು ಯಥಾವತ್ತಾಗಿ ಬರೆದಿರೋದಲ್ಲ, ಸ್ವತಂತ್ರ ಅನುವಾದ. ನೆಕ್ಸ್ಟ್, ಪಳಗನ್ನಡ ಎಂದು ಉಲ್ಲೇಖವಿರುವ ಕೃತಿ. ಯಾವ ಕೃತಿನಲ್ಲಿ ಪಳಗನ್ನಡ ಅಂತ ಉಲ್ಲೇಖ ಇದೆ? ಕವಿರಾಜ ಮಾರ್ಗದಲ್ಲಿನೇ. ಪಳಗನ್ನಡವನ್ನು ಪೊಲಗೆಡಿಸಿ ನುಡಿಯುವರು ಅಂತ ಇದೆಯಲ್ವಾ, ಅಲ್ಲಿ ಪಳಗನ್ನಡ ಅಂತ ಬಳಕೆಯಾಗಿದೆ. ನೆಕ್ಸ್ಟ್, ಸಾಹಿತ್ಯ ಚರಿತ್ರೆ ಹಲವು ಶಾಖೆಗಳನ್ನು ಬರಮಾಡಿಕೊಂಡು ಹಿಗ್ಗುತ್ತಾ ಹೋಗುವ ಹೊಳೆಗೆ ಹೋಲಿಸಿದ್ದು ಯಾರು? E.P. Rice ಅವರು. ಯಾವ ಕಾರಣಕ್ಕೆ ಹೇಳಿದ್ರು ಹೇಳಿ ಇವರು? ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ವಿಭಾಗೀಕರಣ ಮಾಡಬೇಕಾದ್ರೆ E.P. Rice ಅವರು ಹೇಳ್ತಾರೆ, ಸಾಹಿತ್ಯ ಆರಂಭದಿಂದ 12ನೇ ಶತಮಾನದ ಮಧ್ಯಭಾಗದವರೆಗೆ ಜೈನ ಯುಗ ಅಂತ, 12ನೇ ಶತಮಾನದಿಂದ 15ನೇ ಶತಮಾನದವರೆಗೆ ವೀರಶೈವ ಯುಗ, 15ರಿಂದ 19ನೇ ಶತಮಾನದವರೆಗೆ ಬ್ರಾಹ್ಮಣ ಯುಗ ಅಂತ ಹೇಳ್ತಾರೆ. ಈ ಮೂರು ಯುಗದಲ್ಲಿ ಸಾಹಿತ್ಯ ಏನು ರಚನೆ ಆಯ್ತಲ್ವಾ, ಅದು ಒಂದಕ್ಕೊಂದು ಮಿಶ್ರಣ ಹೊಂದುದಲೇ ಸಮಾಂತರ ರೀತಿಯಲ್ಲಿ ಒಂದರ ಪಕ್ಕದಲ್ಲಿ ಒಂದು ಸಾಹಿತ್ಯ ಪ್ರವಾಹವಾಗಿ ಹರಿತಾ ಹೋಯಿತು ಅಂತ ಹೇಳ್ತಾರೆ. ಯಾರು? E.P. Rice ಅವರು. ನೆಕ್ಸ್ಟು, ಸಾಹಿತ್ಯವು ಏರು ತಗ್ಗಿನಲ್ಲಿ ಹರಿಯುವ ಕಾವೇರಿ ನದಿ ಎಂದವರು. ಈ ವಾಕ್ಯವನ್ನು ಕೊಟ್ಟಿದ್ದು BM Srikantaiah ಅವರು. ನೋಡಿ, ಈ ಸೆಂಟೆನ್ಸ್ಗಳೆಲ್ಲ ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳಿ, ಎಕ್ಸಾಮಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು. ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಎಂದವರು ಡಾಕ್ಟರ್ ಚಿದಾನಂದ ಮೂರ್ತಿಯವರು. ನೆಕ್ಸ್ಟ್, ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ರೂಪಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತ ಇದೆ. ನೋಡಿ, ಈ ಪ್ರಶ್ನೆಗೆ ಕವಿರಾಜ ಮಾರ್ಗದಲ್ಲಿನ ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ರೂಪಗಳು ಅಂತ ಕೇಳಿದ್ರೆ ಚತ್ತಾಣ ಮತ್ತು ಬೆದಂಡೆ ಅಂತ ಬರಿಬೇಕು. ಅಕಸ್ಮಾತ್ ಹಂಗೆ ಕೇಳಿಲ್ಲ, ಬರೀ ಕನ್ನಡ ಸಾಹಿತ್ಯದ ಅತಿ ಪ್ರಾಚೀನ ರೂಪಗಳು ಅಂತ ಕೇಳಿದ್ರೆ ಅದು ಒನಕೆವಾಡು ಓವನಿಗೆ ಅಂತ ಆಗುತ್ತೆ. ಯಾಕೆ ಹೇಳಿ? ಕವಿರಾಜ ಮಾರ್ಗಕ್ಕೂ ಮುಂಚೆನೇ ಸೈಂಗೊಟ್ಟಿ ಶಿವಮರ ಗಜಾಷ್ಟಕನ ಕೃತಿಯನ್ನು ಬರೀತಾರಲ್ವ, ಅದು ಒನಕೆವಾಡು ಅಂತಲೇ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ. ಅದೊಂದು ಸಾಹಿತ್ಯ ಪ್ರಕಾರ, ಹಾಗಾಗಿ ಇದು ಅತಿ ಪ್ರಾಚೀನ ರೂಪ ಅಂತ ಕರೆಸ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆ, ಪಗರಣ ಪದದ ಸಂಸ್ಕೃತ ರೂಪ. ಪಗರಣ ಅನ್ನೋದು ಕನ್ನಡ ರೂಪ, ಸಂಸ್ಕೃತದಲ್ಲಿ ಪ್ರಕರಣ ಅಂತ ಆಗುತ್ತೆ. ನೆಕ್ಸ್ಟ್, ರಂಶ್ರೀ ಮುಗುಳಿಯವರ ಕೃತಿ ಕನ್ನಡ ಸಾಹಿತ್ಯ ಚರಿತ್ರೆ. ಕನ್ನಡ ಸಾಹಿತ್ಯ ಸಂಗಾತಿ ಯಾರ ಕೃತಿ ಅದು? ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ? ಸರಿ, ಮುಂದಿನ ಪ್ರಶ್ನೆ, ತಾನು ಅಸಗಂಗೆ ನೂರ್ಮಡಿ ಎಂದ ಕವಿ ಯಾರು? ತಾನು ಅಸಗಂಗೆ ನೂರ್ಮಡಿ ಎಂದ ಕವಿ ಪೊನ್ನ ಕವಿ. ಯಾವ ಕೃತಿನಲ್ಲಿ? ಶಾಂತಿ ಪುರಾಣ ಕೃತಿಯಲ್ಲಿ ಈ ಥರ ಹೇಳ್ಕೊಂಡಿದ್ದಾರೆ. ನೆಕ್ಸ್ಟ್, ತುಂಬಲೂರಾಚಾರ್ಯರ ಕೃತಿ. ತುಂಬಲೂರಾಚಾರ್ಯರ ಕೃತಿ ಯಾವುದು? ಚೂಡಾಮಣಿ ಕೃತಿ. ಈ ಕವಿ ಬಗ್ಗೆ ಭಟ್ಟಾಕಳಂಕನ ಶಬ್ದಾನುಶಾಸನದಲ್ಲಿ ಉಲ್ಲೇಖ ಸಿಗುತ್ತೆ, ಆದರೆ ಕೃತಿ ಸಿಕ್ಕಿಲ್ಲ ಚೂಡಾಮಣಿ ಅನ್ನೋ ಕೃತಿ. ಸರಿ, ಇವ್ರದೇ ಸಮಕಾಲೀನಾಗಿರುವಂತಹ ಮತ್ತೊಬ್ಬ ಕವಿ ಯಾರು ಹೇಳಿ? ಶ್ಯಾಮಕುಂದಾಚಾರ್ಯರು. ಶ್ಯಾಮಕುಂದಾಚಾರ್ಯರ ಕೃತಿ ಯಾವುದು? ಕನ್ನಡ ಪ್ರಾಭೃತ ಇಲ್ಲವೇ ಪಾರಾಪದ್ಧತಿ. ಪಂಪ ಪೂರ್ವಯುಗದಲ್ಲಿ ಸುಮಾರು 9 ಜನ ಕವಿಗಳು ಬರ್ತಾರೆ. ಆರ್ಡರ್ ವೈಸಾಗಿ ಹೇಳಬೇಕು ಅಂದರೆ ಫಸ್ಟಿಗೆ ದುರ್ವಿನೀತ ಕವಿ, ದುರ್ವಿನೀತ ಆದಮೇಲೆ ತುಂಬಲೂರಾಚಾರ್ಯರು, ನೆಕ್ಸ್ಟ್ ಶ್ಯಾಮಕುಂದಾಚಾರ್ಯರು, ಆಮೇಲೆ ಸೈಂಗೊಟ್ಟೆ ಶಿವಮಾರ ಬರ್ತಾರೆ. ಇವರಾದ್ಮೇಲೆ ಶ್ರೀ ವಿಜಯ, ಶ್ರೀ ವಿಜಯ ಆದಮೇಲೆ ಅಸಗ ಕವಿ ಬರ್ತಾರೆ, ಅಸಗ ಆದಮೇಲೆ ಗುಣನಂದಿ, ಗುಣನಂದಿ ಆದಮೇಲೆ ಗುಣವರ್ಮ ಬರ್ತಾರೆ, ನೆಕ್ಸ್ಟ್ ಶಿವಕೋಟ್ಯಾಚಾರ್ಯರು ಬರ್ತಾರೆ. ಇವರಾದಮೇಲೆ ಶ್ರೀ ವಿಜಯ ಹೇಳಿರುವಂತಹ ಅವರ ಕೃತಿಯಲ್ಲಿ ಬರುವಂತಹ ವಿಮಲೋದಯ, ನಾಗಾರ್ಜುನ, ಜಯಬಂಧು, ಕವೀಶ್ವರ, ಪಂಡಿತ ಚಂದ್ರ, ಲೋಕಪಾಲ ಇವರನ್ನು ಸಹ ನಾವಿಲ್ಲಿ ಬರ್ಕೊಬೋದು. ಯಾಕಂದರೆ ಇವ್ರ ಕಾಲಗಳು ಗೊತ್ತಿಲ್ವಲ್ವ, ಹಾಗಾಗಿ ಅವ್ರನ್ನ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀವಿ. ಈ ಯುಗದಲ್ಲಿ ಯಾವುದೇ ಕನ್ಫ್ಯೂಷನ್ ಆಗೋದಿಲ್ಲ, ಇರೋದೇ ಒಂದು 9 ಜನ ಕವಿಗಳಲ್ವ, ಹಾಗಾಗಿ ಕೃತಿಗಳ ಜೊತೆಗೆ ಆರಾಮಾಗಿ ಕವಿಗಳ ಹೆಸರನ್ನು ಆರ್ಡರ್ ವೈಸಾಗಿ ನೆನಪಲ್ಲಿ ಇಟ್ಕೊಬೋದು. ಇದ್ರ ಬಗ್ಗೆ ನಾನೊಂದು ಟ್ರಿಕ್ಸ್ ಕೂಡ ಮಾಡಿದ್ದೆ. ದುರ್ವೆ ತುಂಬಲು ಶ್ಯಾಮ ಸೈಂಗೊಟ್ಟಿಗೆ ರಾಜಮಾರ್ಗದಲ್ಲಿ ಹೋಗಬೇಕಿತ್ತು. ಅಸ್ಗನ್ ಮಾತು ಕೇಳಿ ಗುಣವರ್ಮನ್ ಕೋಟೆ ನೋಡೋಕೆ ಹೋದ. ಈ ಟ್ರಿಕ್ಸ್ನ ಡಿಕೋಡ್ ಮಾಡಿಕೊಂಡು ನೆನಪಲ್ಲಿ ಇಟ್ಕೊಳ್ಳಿ ಬೇಕಿದ್ರೆ, ಸರಿನಾ? ಆಮೇಲೆ ಈ ಪೂರ್ವಯುಗದಲ್ಲಿ ನಮಗೆ ಕನ್ನಡದ ಮೊದಲುಗಳು ಕೆಲವೊಂದು ಸಿಗ್ತವೆ. ಅದ್ಯಾವುದು ಅಂದರೆ ಕನ್ನಡದ ಮೊದಲ ಉಪಲಬ್ಧ ಕೃತಿಯಾಗಿರೋ ಕವಿರಾಜ ಮಾರ್ಗ, ಕನ್ನಡದ ಮೊದಲ ಆಧಾರ ಗ್ರಂಥ, ಕನ್ನಡದ ಮೊದಲ ಲಕ್ಷಣ ಗ್ರಂಥ, ಕನ್ನಡದ ಮೊದಲ ಅಲಂಕಾರ ಗ್ರಂಥ, ಇದೆಲ್ಲದಕ್ಕೂ ಉತ್ತರ ಕವಿರಾಜ ಮಾರ್ಗನೇ. ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಕರ್ನಾಟಕ ಭಾಷಾಭೂಷಣನ? ಇಲ್ಲ, ಅದು ಸಂಸ್ಕೃತದ್ದು. ನಮ್ಮ ಕನ್ನಡದಲ್ಲಿ ಕೇಶಿರಾಜ ಬರೆದಿರುವಂಥ ಶಬ್ದಮಣಿ ದರ್ಪಣ ಸ್ವತಂತ್ರ ವ್ಯಾಕರಣ ಕೃತಿ ಅದು. ಕನ್ನಡದ ಮೊಟ್ಟ ಮೊದಲ ಸ್ವತಂತ್ರ ವ್ಯಾಕರಣ ಕೃತಿ ಯಾವುದು ಅಂದರೆ ಅದು ಶಬ್ದಮಣಿ ದರ್ಪಣ. ನೆಕ್ಸ್ಟ್, ಕನ್ನಡದ ಮೊದಲ ಸಂಕಲನ ಗ್ರಂಥ ಯಾವುದು? ಕನ್ನಡದ ಮೊದಲ ಸಂಕಲನ ಗ್ರಂಥ ಮಲ್ಲಿಕಾರ್ಜುನ ಬರೆದಿರುವಂತಹ ಸೂಕ್ತಿ ಸುಧಾರಣವ. ಇಲ್ಲಿ ನಿಮ್ಗೊಂದು ಪ್ರಶ್ನೆ, ಮಲ್ಲಿಕಾರ್ಜುನ ಕವಿಗೂ ಶಬ್ದಮಣಿ ದರ್ಪಣ ಬರೆದಿರೋ ಕೇಶಿರಾಜನಿಗೂ ಒಂದು ಸಂಬಂಧ ಇದೆ. ಅದು ಏನು ಸಂಬಂಧ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಉತ್ತರ ಕೊಡಿ. ಸರಿ, ನೆಕ್ಸ್ಟ್, ಕನ್ನಡದ ಮೊದಲ ಶಾಸನ. ಕನ್ನಡದ ಮೊದಲ ಉಪಲಬ್ಧ ಶಾಸನ ಯಾವುದು? ಹಲ್ಮಿಡಿ ಶಾಸನ, ಕ್ರಿಸ್ತಶಕ 450ರಲ್ಲಿ ಸಿಕ್ಕಿರುವಂತಹ ಹಲ್ಮಿಡಿ ಶಾಸನ. ನೆಕ್ಸ್ಟ್, ಕನ್ನಡದಲ್ಲಿ ಮೊದಲ ತ್ರಿಪದಿ ಕಂಡುಬಂದ ಶಾಸನ ಯಾವುದು ಅಂತ ಕೇಳಿದೆ. ಕನ್ನಡದಲ್ಲಿ ಮೊದಲ ತ್ರಿಪದಿ ಕಂಡುಬಂದಂತಹ ಶಾಸನ ಬಾದಾಮಿ ಅಥವಾ ಕಪ್ಪೆರಭಟ್ಟ ಶಾಸನ. ಮುಂದಿನ ಪ್ರಶ್ನೆ, ಕನ್ನಡ ಸಾಹಿತ್ಯ ಚರಿತ್ರೆಯ ರಚನೆಗೆ ವಿಪುಲವಾದ ಸಾಮಗ್ರಿಯನ್ನು ಒದಗಿಸಿದ ಕೃತಿ ಕನ್ನಡ ಸಾಹಿತ್ಯ ಚರಿತ್ರೆಯ ರಚನೆಗೆ ವಿಪುಲವಾದ ಸಾಮಗ್ರಿಯನ್ನು ಒದಗಿಸಿದ ಕೃತಿ ಯಾವುದು? ಈಗ ಆಲ್ರೆಡಿ ಉತ್ತರ ಹೇಳಿದ್ದೀನಿ, ಉತ್ತರನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇಲ್ಲಿವರೆಗೆ ಸುಮಾರು ಒಂದು 25 ಪ್ರಶ್ನೆಗಳನ್ನ ಚರ್ಚೆ ಮಾಡಿದೀವಲ್ವ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಾಚೀನತೆಗೆ ಸಂಬಂಧಪಟ್ಟಂತೆ. ಇನ್ನು ಕವಿರಾಜ ಮಾರ್ಗ ಮತ್ತು ವಡ್ಡಾರಾಧನೆಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ.